ಹಾಯ್ ಹಲೋ ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ ಶ್ರೀಶಾ ಅಡುಗೆ ಮನೆಗೆ. ಕೆಲವೊಂದು ಸರ್ತಿ ಮನೆಯಲ್ಲಿ ಕೆಲವೊಂದು ಹಣ್ಣುಗಳು ಹಾಗೇ ಇರುತ್ತವೆ, ಅದರಲ್ಲಿ ಸ್ಪೆಷಲಾಗಿ ಮಕ್ಕಳು ತಿನ್ನೋದಿಲ್ಲ. ಅದರಿಂದ ಹೆಲ್ತ್ಗೋಸ್ಕರ ಫ್ರೂಟ್ಸ್ ಕೆಲವೊಂದು ಸರ್ತಿ ತುಂಬಾ ಒಳ್ಳೆಯದಿರುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಫ್ರೂಟ್ ಕಸ್ಟರ್ಡ್ ಮಾಡಿ ಒಂದು ಸರ್ತಿ ಮಕ್ಕಳಿಗೆ, ಅದೇ ರೀತಿ ದೊಡ್ಡವರಿಗೂ ಕೂಡ ಮಾಡಿಕೊಡೋದ್ರಿಂದ ಎಲ್ಲರೂ ಒಂದಲ್ಲ ಎರಡು ಕಪ್ಪಷ್ಟು ಈ ಥರ ಫ್ರೂಟ್ ಕಸ್ಟರ್ಡ್ ಮಾಡಿ ತಿನ್ನೋದು ಗ್ಯಾರಂಟಿ ಇದೆ. ನಡೀರಿ ಹಾಗಾದರೆ ಹೇಗೆ ಮಾಡೋದನ್ನು ನೋಡೋಣ. ಮೊದಲಿಗೆ ನಾವು ಇಲ್ಲಿ ಒಂದು ಲೀಟರ್ದಷ್ಟು ಹಾಲನ್ನ ತೆಗೆದುಕೊಳ್ಬೇಕು. ಇದು ನಾನು ಏಳರಿಂದ ಎಂಟು ಜನರಿಗೋಸ್ಕರ ಮಾಡ್ತಾ ಇದ್ದೇನೆ. ಒಂದು ಲೀಟರ್ ಹಾಲನ್ನು ಇದನ್ನು ಚೆನ್ನಾಗಿ ಕಾಸಬೇಕು. ಎಲ್ಲಿವರೆಗೂ ಕಾಸಬೇಕಂದ್ರೆ ಈ ಚೆನ್ನಾಗಿ ಬಾಯ್ಲ್ ಬರಬೇಕು, ಅಲ್ಲಿವರೆಗೂ ನಾವು ಇದನ್ನು ಕಾಸಬೇಕು. ಇವಾಗ ನೋಡಿ, ನಾನು ಇಲ್ಲಿ ಹಾಫ್ ಕಪ್ಪಷ್ಟು ಸೆಪ್ರೇಟಾಗಿ ಹಾಲನ್ನು ತೆಗೆದಿಟ್ಟಿದ್ದೆ. ಅದಕ್ಕೆ ನಾವು ನಾಲ್ಕು ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ ಕೂಡ ಹಾಕಬೇಕು. ಇದನ್ನು ಕಸ್ಟರ್ಡ್ ಪೌಡರ್ ಹಾಕಿದ ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಆಗಬೇಕು. ಯಾವ ರೀತಿ ಅಂದರೆ ಇಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಇದು ಮಿಕ್ಸ್ ಆಗಿದೆ ಅಂತ. ಈ ರೀತಿಯಾಗಿ ಮಿಕ್ಸ್ ಆದ ನಂತರ ಹಾಲು ಕೂಡ ಚೆನ್ನಾಗಿ ಬಾಯ್ಲ್ ಆಗಬೇಕು. ನಾನು ಇಲ್ಲಿ ಹಾಲನ್ನ ಮೀಡಿಯಮ್ ಫ್ಲೇಮಲ್ಲಿ ಗ್ಯಾಸನ್ನು ಇಟ್ಟು ಚೆನ್ನಾಗಿ ಬಾಯ್ಲ್ ಬರುವವರೆಗೂ ಇದನ್ನು ಕಾಯಿಸಿದ್ದೇನೆ. ಇದು ಹಾಲು ಬಾಯ್ಲ್ ಆದ ನಂತರ ನಾವು ಈ ರೀತಿಯಾಗಿ ಯಾವುದೇ ರೀತಿಯಾದ ಚಮಚನ ಯೂಸ್ ಮಾಡಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿಯಾಗಿ ಚಮಚನಿಂದ ಮಿಕ್ಸ್ ಮಾಡ್ತಾನೆ ನಾವು ಈ ಆ್ಯಡ್ ಮಾಡಿರುವಂಥ ಫ್ರೂಟ್ ಕಸ್ಟರ್ಡ್ನ ಹಾಲನ್ನು ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಈ ಒಂದು ಸೈಡಾಗಿ ಕೈಯಲ್ಲಿ ಚಮಚ ಇಟ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ತಾ ಹೋಗಬೇಕು. ಇದನ್ನು ನೋಡಿ, ನಾನು ಮೂರಿಂದ ನಾಲ್ಕು ನಿಮಿಷದವರೆಗೂ ಇದೇ ರೀತಿಯಲ್ಲಿ ಗ್ಯಾಸ್ನ ಲೋ ಫ್ಲೇಮಲ್ಲಿಟ್ಟು ಈ ರೀತಿಯಾಗಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಾನೆ ಇರ್ತೇನೆ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಒಂದರಿಂದ ಎರಡು ನಿಮಿಷ ಕೂಡ ಥಿಕ್ಕಾದರೆ ಸಾಕು ನಮಗೆ. ಇವಾಗ ನೋಡಿ, ನಾನಿಲ್ಲಿ ಮೂರಿಂದ ನಾಲ್ಕು ನಿಮಿಷದವರೆಗೂ ಗ್ಯಾಸ್ನ ಲೋ ಫ್ಲೇಮಲ್ಲಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಅದೇ ರೀತಿಯಾಗಿ ಇದು ಥಿಕ್ ಕೂಡ ಆಗಿದೆ. ಇವಾಗ ನಾವು ಇದಕ್ಕೆ ಒಂದು ಕಪ್ದಷ್ಟು ಸಕ್ಕರೆನ ಹಾಕಬೇಕು. ನೀವು ನಿಮ್ಮ ರುಚಿಗೆ ತಕ್ಕಷ್ಟು ಸಕ್ಕರೆನ ಆ್ಯಡ್ ಮಾಡ್ಬೋದು. ಇಲ್ಲಿ ನೋಡಿ, ನಾನು ಒಂದು ಕಪ್ದಷ್ಟು ಸಕ್ಕರೆನ ಕೂಡ ಹಾಕಿ ಇದನ್ನು ಕೂಡ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನಾವು ಈ ಪ್ರೋಸೆಸ್ನ ಗ್ಯಾಸ್ನ ಲೋ ಫ್ಲೇಮಲ್ಲಿಟ್ಟು ಮಾಡಬೇಕು. ಇವಾಗ ನೋಡಿ, ಸಕ್ಕರೆ ಹಾಕಿದ ನಂತರ ಕೂಡ ನಾನು ಒಂದರಿಂದ ಎರಡು ನಿಮಿಷದವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಇದು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಯಾವ ರೀತಿಯಾಗಿ ಥಿಕ್ ಆಗಿದೆ ಅಂತ ನೀವು ನೋಡ್ಬೋದು. ಇದನ್ನು ನಾವು ನಾರ್ಮಲ್ ಟೆಂಪ್ರೇಚರಲ್ಲಿ ಬರುವವರೆಗೂ ಇದೇ ರೀತಿಯಾಗಿ ಇಡಬೇಕು. ಯಾಕಂದರೆ ನಾವು ಬಿಸಿ ಬಿಸಿ ಹಾಲಲ್ಲಿ ಇದು ಹಾಕೋದ್ರಿಂದ ಫ್ರೂಟ್ಸ್ ಎಲ್ಲ ಡಲ್ ಆಗುತ್ತೆ. ಅಂದರೆ ಅದರ ಎಲ್ಲ ಫುಲ್ ಸಾಫ್ಟ್ ಆಗಿಬಿಡುತ್ತೆ. ಆ ರೀತಿ ಆಗಬಾರ್ದು. ಅದಕ್ಕೆ ನಾವು ಇಲ್ಲಿ ಅದು ನಾರ್ಮಲ್ ಟೆಂಪ್ರೇಚರ್ಗೆ ಬಂದ ಮೇಲೆ ಹಾಕಬೇಕು. ಇಲ್ಲಿ ನಾನು ಎರಡು ಆ್ಯಪಲ್ನ ತೆಗೆದುಕೊಂಡಿದ್ದೇನೆ, ಎರಡು ಬಾಳೆಹಣ್ಣೆ, ಅದೇ ರೀತಿ ದಾಳಂಬ್ರಿ, ಕೆಲವೊಂದು ಡ್ರೈ ಫ್ರೂಟ್ಸ್ ಕೂಡ ಇದರಲ್ಲಿ ಹಾಕಿದ್ದೇನೆ. ನಿಮ್ಮಲ್ಲಿ ಯಾವ ಫ್ರೂಟ್ಸ್ ಇದೆ ಅಲ್ವಾ, ಅದನ್ನು ಕೂಡ ನೀವು ಇದರಲ್ಲಿ ಆ್ಯಡ್ ಮಾಡ್ಬೋದು. ನೋಡಿ, ಇಲ್ಲಿ ನಾನು ಡ್ರೈ ಫ್ರೂಟ್ಸು ಅದೇ ರೀತಿ ದಾಳಂಬ್ರಿ ಹಣ್ಣನ್ನು ಕೂಡ ಇದರಲ್ಲಿ ಹಾಕಿ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡಿ. ಇದನ್ನು ಮಾಡುವುದು ತುಂಬ ಸುಲಭವಾಗಿದೆ. ಅದೇ ರೀತಿ ಮಕ್ಕಳು ಕೂಡ ಒಂದಲ್ಲ ಎರಡಲ್ಲ ಮೂರು ಕಪ್ಪದವರೆಗೂ ತುಂಬಾ ಅಷ್ಟು ಚೆನ್ನಾಗಿ ತಿಂತಾರೆ. ಮಕ್ಕಳಷ್ಟೇ ಅಲ್ಲ, ದೊಡ್ಡವರು ಕೂಡ ಇಷ್ಟಪಟ್ಟು ತಿನ್ನುವಂಥ ಈ ಫ್ರೂಟ್ ಕಸ್ಟರ್ಡ್ ಆಗಿದೆ. ಇದನ್ನು ಒಂದು ಸರ್ತಿ ಟ್ರೈ ಮಾಡಿ, ಹಾಗೆ ಇದನ್ನು ಶೇರ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೋಗೋ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡಿ ಹೋಗಿ ಹೊಸ ಹೊಸ ವಿಡಿಯೋಗೋಸ್ಕರ. Thanks for watching this video. Thank you so much.